Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ವೀಕ್ಷಕರನ್ನ ನಾನು ವಂದಿಸ್ತೇನೆ. ನೀವೇನೋ ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನಾ ಮನವಿಯನ್ನು ಕಮೆಂಟ್ ಸೆಷನ್ ಮೂಲಕ ನಮಗೆ ತಿಳಿಸಬಹುದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ, ನಮ್ಮ ಮೂಲಕ ಸಂದೇಶಗಳನ್ನು ಕೇಳಬೇಕಾದಲ್ಲಿ, ನಮ್ಮ ಕೂಟಗಳಿಗೆ ಭಾಗವಹಿಸಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಾಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ. ಕೌನ್ಸಿಲಿಂಗಿಗೆ ಬರೋರಿಗೆ ಒಂದು ವಿಷಯವನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ ಯಾವ ಪರ್ಪಸ್ಗಾಗಿ ಅಂದರೆ, ನಿಮಗೆ ಏನಾದರೂ ವಿಷಯಗಳಲ್ಲಿ, ಕೆಳಗೆ ಕೊಟ್ಟಿರುವಂಥ ವಿಷಯಗಳಲ್ಲಿ ಅಥವಾ ನಿಮಗೆ ಪ್ರಾರ್ಥನೆ ಮಾಡಿಸಿಕೊಳ್ಬೇಕು, ಪ್ರಾರ್ಥನಾ ಮನವಿಗಳಿದ್ದರೆ ಮಾತ್ರ ನೀವು ಸಂಪರ್ಕಿಸಬಹುದು. ಅದನ್ನು ಬಿಟ್ಟು ಕೆಲವರು ಫೋನ್ ಮಾಡ್ತಾರೆ ನನ್ನ ಯೋಗಕ್ಷೇಮ ವಿಚಾರಿಸ್ಲಿಕ್ಕೆ ಅಂತ. ನನ್ನ ಯೋಗಕ್ಷೇಮ ವಿಚಾರಿಸ್ಲಿಕ್ಕೆ ನನ್ನ ನಂಬರ್ ಕೊಟ್ಟಿಲ್ಲ. ನಿಮ್ಮ ಸಮಸ್ಯೆಗಳನ್ನು ದೇವರ ವಾಕ್ಯದ ಮೂಲಕ ನಿಮ್ಮನ್ನು ಬಲಪಡಿಸ್ಲಿಕ್ಕೋಸ್ಕರ ಆ ನಂಬರ್ನ ಕೊಟ್ಟಿರೋದು. ದಯಮಾಡಿ ಅದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇವತ್ತಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ತಂದೆ ತಾಯಿಯರ ಪ್ರಾರ್ಥನೆಯು ಮಕ್ಕಳಿಗೆ ಬಹಳ ಅವಶ್ಯವಾಗಿದೆ. ತಂದೆ ತಾಯಿಗಳು ಮಕ್ಕಳಿಗಾಗಿ ಪ್ರಾರ್ಥಿಸುವುದರಿಂದ ಹೇಗೆ ಮಕ್ಕಳ ಜೀವಿತ ಬದಲಾಗುತ್ತದೆ? ಅನೇಕ ಸಲ ನಮಗೆ ಅನಿಸಿರ್ಬೋದು, ನಾನು ಎಷ್ಟು ಪ್ರಾರ್ಥನೆ ಮಾಡ್ತೇನೆ ಆದರೂ ನನ್ನ ಮಗನು ಮಗಳು ಬದಲಾಗಿಲ್ಲ. ಹಾಗೆ ನಾನು ನಿಮಗೆ ಕೊನೆಯಲ್ಲಿ ಒಬ್ಬ ಅಮೆರಿಕ ದೇಶದ ಸ್ತ್ರೀಯ ಸಾಕ್ಷಿಯನ್ನು ಕೂಡ ನಿಮ್ಮ ಮಧ್ಯದಲ್ಲಿ ಹಂಚಿಕೊಳ್ಳಲಿದ್ದೇನೆ. ಆಕೆಯ ತಾಯಿ ಪ್ರಾರ್ಥಿಸಿದ್ರಿಂದ ಆಕೆಯ ತಾಯಿಯ ಪ್ರಾರ್ಥನೆನ ಕೇಳಿ ಆ ಯವನಸ್ಥ ಮಗಳನ್ನ ದೇವರು ಮುಟ್ಟಿ ಬದಲಾಯಿಸ್ತಾರೆ. ಆಕೆಯ ಸಾಕ್ಷಿಯನ್ನು ಕೂಡ ನಿಮ್ಮ ಮಧ್ಯದಲ್ಲಿ ಹಂಚಿಕೊಳ್ಳಲಿದ್ದೇನೆ. ಈ ಸಂದೇಶ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ದೇವರೇ, ಈ ಸಂದೇಶವನ್ನ ಹೇಳುವಾಗ, ಮಾತನಾಡುವಾಗ ದೇವರೇ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ಪರಿಶುದ್ಧಾತ್ಮನೇ, ನೀನು ಮಾತನಾಡು, ನೀನು ಕೃಪೆಯನ್ನು ಅನುಗ್ರಹಿಸು. ವಿಶೇಷವಾಗಿ ವಾಕ್ಯವನ್ನ ಕೇಳುವಂತಹ ತಂದೆ ತಾಯಿಗಳ ಮನಸ್ಸನ್ನ ಬದಲಾಯಿಸು, ಯವನಸ್ಥರನ್ನ ಬದಲಾಯಿಸು. ದೇವರೇ, ನಿನ್ನ ವಾಕ್ಯಗಳು ಅವರ ಜೀವಿತವನ್ನ ಬದಲಾಯಿಸಿ ದೇವರೇ, ನಿನ್ನಗೆ ಮೆಚ್ಚುಗೆಯುಳ್ಳ ಮಕ್ಕಳಾಗಿ ಜೀವಿಸಲಿಕ್ಕೆ ಕೃಪೆಯನ್ನು ಅನುಗ್ರಹಿಸು. ನನ್ನ ಮರೆಮಾಚಿ ನೀನು ಪ್ರಕಟವಾಗಬೇಕಾಗಿ ಯೇಸು ಕ್ರಿಸ್ತ ನಾಮದಲ್ಲಿ ಬೇಡಿ ಹೊಂದಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. ಮೊದಲನೇದಾಗಿ ನಾವು ಯಾಕಾಗಿ ಪ್ರಾರ್ಥಿಸಬೇಕಂದ್ರೆ, ದೇವರು ನಮಗೆ ಹೇಳಿದ್ದಾರೆ, ನಾವು ನಮ್ಮ ಮಕ್ಕಳಿಗಾಗಿ ಪ್ರಾರ್ಥನೆಯನ್ನ ಎಡಬಿಡದೆ ತಪ್ಪದವರಾಗಿ ಮಾಡಬೇಕು. ಅನೇಕ ಸಲ ಅನೇಕ ತಂದೆ ತಾಯಿಗಳು ತಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸಲು ಸಮಯವಿಲ್ಲದೆ ಬರೀ ಕೆಲಸ ಕೆಲಸ ಅಂತ ಮಕ್ಕಳಿಗೋಸ್ಕರ ಪ್ರಾರ್ಥಿಸದೆ ಅವರು ಯವನ ಪ್ರಾಯದಲ್ಲಿ ಬರುವಾಗ ಅಥವಾ ಇವರಿಗೆ ವಯಸ್ಸಾಗುವ ಸಮಯದಲ್ಲಿ ಮಕ್ಕಳು ಸಹ ಇವರನ್ನ ತಾತ್ಸಾರ ಮಾಡ್ತಾರೆ. ನೀವಿವಾಗ ನಿಮ್ಮ ಮಕ್ಕಳಿಗೋಸ್ಕರ ದೇವರ ಸಮ್ಮುಖದಲ್ಲಿ ದೇವರಲ್ಲಿ ನೀವು ಪ್ರಾರ್ಥಿಸುವುದಾದರೆ ನಿಮ್ಮ ಮಕ್ಕಳು ಒಳ್ಳೆಯ ಫಲವನ್ನು ಕೊಡುವಂತಹ ಮಕ್ಕಳಾಗಿ ಜೀವಿಸಲಿಕ್ಕೆ ಸಾಧ್ಯವಾಗುತ್ತದೆ. ಕೀರ್ತನೆಗಳಲ್ಲಿ ಹೇಳುವ ಪ್ರಕಾರ ನಿಮ್ಮ ಮಕ್ಕಳು ಎಣ್ಣೆ ಮರದ ಸಸಿಗಳಂತೆ ಇರಬೇಕಾದ್ರೆ ನೀವು ಆ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡಬೇಕು. ಹೌದು, ಮಕ್ಕಳಲ್ಲಿ ಹಠವಿರುತ್ತದೆ, ಕೋಪ ಇರುತ್ತದೆ, ಅವಿಧೇಯತೆ ಇರುತ್ತದೆ, ಹಾಗೂ ಕೆಲವರಲ್ಲಿ ಜ್ಞಾನ ಕಡಿಮೆ ಇರುತ್ತೆ. ಹಾಗೆ ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ಮಾತುಗಳನ್ನು, ತಂದೆ ತಾಯಿ ಮಾತುಗಳನ್ನು ಕೇಳೋದಿಲ್ಲ. ಇವೆಲ್ಲ ಮಕ್ಕಳಲ್ಲಿ ಇದ್ದೇ ಇರುತ್ತದೆ. ಆದರೆ ತಂದೆ ತಾಯಿಗಳಾದಂಥ ನೀವು ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸಬೇಕು. ನಿಮ್ಮ ಮಕ್ಕಳಿಗೆ ಒಳ್ಳೆಯ ಗುಣಗಳನ್ನು ಹೇಳಿಕೊಡಬೇಕು. ನಿಮ್ಮ ಮಕ್ಕಳಿಗೆ ದೇವರ ಪ್ರೀತಿಯನ್ನು ಪರಿಚಯಿಸಬೇಕು. ನಿಮ್ಮ ಮಕ್ಕಳಿಗೆ ದೇವರ ಪ್ರೀತಿ ಏನು, ದೇವರ ಅನ್ಯೋನ್ಯತೆ ಏನಂತ ನೀವು ತಿಳಿಸಿಕೊಡಬೇಕು. ಆಗ ಮಾತ್ರವೇ ನಿಮ್ಮ ಮಕ್ಕಳು ದೇವರ ಮಾರ್ಗದಲ್ಲಿ ಸರಿಯಾಗಿ ನಡೀಲಿಕ್ಕೆ ಸಾಧ್ಯವಾಗುವುದು. ತಂದೆ ತಾಯಿಗಳಾದಂಥ ನೀವು ಯಾವಾಗಲೂ ನನಗೆ ಕೆಲಸ ಇದೆ, ನನ್ನ ಮಕ್ಕಳೊಟ್ಟಿಗೆ ಮಾತನಾಡಲಿಕ್ಕೆ ಅಥವಾ ನನ್ನ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡಲಿಕ್ಕೆ ನನಗೆ ಸಮಯ ಇಲ್ಲ ಅನ್ನೋದಾದರೆ, ನಿಮ್ಮ ಮಕ್ಕಳು ನಿಮ್ಮ ಮಾತುಗಳನ್ನು ಕೇಳದೆ ಅವಿಧೇಯತೆಯನ್ನು ತೋರಿ ದೇವರಿಗೂ ನಿಮಗೂ ಅವಮಾನವನ್ನು ತರುವಂಥ ಮಕ್ಕಳಾಗ್ತಾರೆ. ಅದಕ್ಕೆ ಪ್ರೀತಿಯ ಸಹೋದರ ಸಹೋದರಿಯರೇ, ನೀವು ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸಬೇಕು. ನಿಮ್ಮ ಮಕ್ಕಳು ಹಠ ಮಾಡ್ತಾರ, ನಿಮ್ಮ ಮಕ್ಕಳು ಕೋಪಿಸಿಕೊಳ್ತಾರ, ನಿಮ್ಮ ಮಕ್ಕಳು ನಿಮ್ಮ ಮಾತುಗಳನ್ನು ಕೇಳ್ತಾ ಇಲ್ವಾ, ನಿಮ್ಮ ಮಕ್ಕಳಿಗೆ ಓದೋದ್ರಲ್ಲಿ ಜ್ಞಾನ ಕಡಿಮೆ ಇದೆಯಾ? ದೇವರ ವಾಕ್ಯ ಹೇಳ್ತದೆ, ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯ 9 ಮತ್ತು 10ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಹಾಗೆಯೇ ನಾನು ನಿಮಗೆ ಹೇಳುವುದೇನೆಂದರೆ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯುವುದು. ಯಾಕೆಂದರೆ ಬೇಡಿಕೊಳ್ಳುವ ಪ್ರತಿಯೊಬ್ಬನೂ ಹೊಂದುವನು, ಹುಡುಕುವವನಿಗೆ ಸಿಕ್ಕುವುದು, ತಟ್ಟುವವನಿಗೆ ತೆರೆಯುವುದು. ದೇವರ ವಾಕ್ಯದಲ್ಲಿ ನಮಗೆ ತಿಳಿಸ್ತಾ ಇದೆ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು. ಎಲ್ಲ ವಿಷಯದಲ್ಲೂ ನೀವೇನ್ ಮಾಡಿಕೊಳ್ಬೇಕು? ಬೇಡಿಕೊಳ್ಬೇಕು. ಅದೇ ರೀತಿಯಾಗಿ ನಿಮ್ಮ ಮಕ್ಕಳ ವಿಷಯವಾಗಿಯೂ ನೀವು ದೇವರನ್ನ ಬೇಡಿಕೊಳ್ಳಬೇಕು. ನಿಮ್ಮ ಮಕ್ಕಳ ವಿಷಯವಾಗಿಯೂ ನೀವು ದೇವರನ್ನ ಹುಡುಕಬೇಕು. ನಿಮ್ಮ ಮಕ್ಕಳ ವಿಷಯವಾಗಿಯೂ ನೀವು ದೇವರನ್ನ ಪ್ರಾರ್ಥಿಸಬೇಕು. ನಿಮ್ಮ ಮಕ್ಕಳ ವಿಷಯವಾಗಿ ನೀವು ತಟ್ಟಬೇಕು. ಅನೇಕ ಸಲ ನೀವು ಅಂದ್ಕೊಳ್ತೀರಾ, ಈ ಮಕ್ಕಳನ್ನ ನಡೆಸೋದು ಹೇಗೆ, ಈ ಮಕ್ಕಳನ್ನ ಸಾಕೋದು ಹೇಗೆ, ಈ ಮಕ್ಕಳಿಗೆ ಹೇಗೆ ವಿದ್ಯಾಭ್ಯಾಸ ಕೊಡಿಸ್ಲಿ, ಈ ಮಕ್ಕಳಿಗೆ ಹೇಗೆ ನಾನು ಸಾಕ್ಲಿ, ಇವ್ರು ನನ್ನ ಮಾತನ್ನ ಕೇಳ್ತಾ ಇಲ್ಲ, ಇವರು ದೊಡ್ಡವರಾದ್ಮೇಲೆ ಏನಾಗ್ತಾರೋ, ಹೀಗೆ ಅನೇಕ ವಿಧವಾದ ಚಿಂತೆಯಲ್ಲಿ ನೀವು ಇರಬಹುದು. ಆದರೆ ನಿಮ್ಮ ಮಕ್ಕಳ ಜೀವಿತವನ್ನ, ನಿಮ್ಮ ಮಕ್ಕಳನ್ನ ಹೇಗೆ ಸಾಕಬೇಕು, ಹೇಗೆ ಸಲಹಬೇಕಂತ ನೀವು ದೇವರ ಮುಂದೆ ಇಡುವಾಗ ಆ ಮಕ್ಕಳನ್ನ ಹೇಗೆ ಸಾಕಬೇಕು, ಆ ಮಕ್ಕಳನ್ನ ಹೇಗೆ ನಿಮ್ಮ ದೇವರಲ್ಲಿ ಬೆಳೆಸ್ಬೇಕಂತ ದೇವರೇ ನಿಮಗೆ ಸಹಾಯ ಮಾಡ್ತಾರೆ. ಆ ಮಕ್ಕಳ ಮನಸ್ಸನ್ನ ಬದಲಾಯಿಸ್ತಾರೆ. ನಾವು ಈ ಮಣ್ಣಿನಲ್ಲಿ ಹುಟ್ಟಿರುವ ಕಾರಣ ನೀವು ಚಿಕ್ಕ ಮಗು ಹತ್ರ ಹೋಗಿ ಏನಾದರೂ ಅದು ಚಾಕ್ಲೇಟ್, ಫೇವ್ರೆಟ್ ಚಾಕ್ಲೇಟ್ ಕಿತ್ಕೊಳ್ಳಿ, ಆ ಮಕ್ಕಳು ಏನು ಮಾಡುತ್ತೆ? ಕೋಪ ಮಾಡ್ಕೊಳ್ಳುತ್ತೆ. ಆ ಮಕ್ಕಳು ಹಠ ಮಾಡುತ್ತೆ. ಈ ಹಠ, ಕೋಪ ನಾವು ಯಾರು ಮಕ್ಕಳಿಗೆ ಹೇಳ್ಕೊಡೋದಿಲ್ಲ. ಸ್ವತಃ ನಾವು ಈ ಭೂಮಿಯ ಮೇಲೆ ಹುಟ್ಟಿರುವ ಕಾರಣ, ಈ ಶಾಪದ ಭೂಮಿಯಲ್ಲಿ ಹುಟ್ಟಿರುವ ಕಾರಣ ಅದೆಲ್ಲ ನಾವು ಹುಟ್ಟಿದಾಗಿಂದಲೇ ಬಂದಿರುವಂಥ ಗುಣಗಳು. ಇವುಗಳು ನಮ್ಮ ಜೀವಿತದಲ್ಲಿ ಬದಲಾಗಬೇಕು, ನಮ್ಮ ಮಕ್ಕಳಲ್ಲಿ ಕಡಿಮೆ ಆಗಬೇಕು, ನಮ್ಮ ಮಕ್ಕಳಲ್ಲಿ ಇಲ್ಲದೆ ಆಗ್ಬೇಕಂದ್ರೆ ನಾವು ನಮ್ಮ ಮಕ್ಕಳಿಗೆ ಅವರು ತಪ್ಪು ಮಾಡುವಾಗ ಸಮರ್ಥಿಸುವುದಲ್ಲ, ನಮ್ಮ ಮಕ್ಕಳನ್ನ ತಿದ್ದಿ ಸಮಾಧಾನದಿಂದ ಪ್ರೀತಿಯಿಂದ ತಿದ್ದಿ ಬುದ್ಧಿ ಹೇಳಿ ಮತ್ತು ಅವರಿಗಾಗಿ ಕಣ್ಣೀರಿಟ್ಟು ಪ್ರಾರ್ಥನೆ ಮಾಡಬೇಕು.
ಅನೇಕರು ಮಕ್ಕಳಿಗಾಗಿ ಪ್ರಾರ್ಥನೆಯನ್ನ ಮಾಡೋದೇ ಇಲ್ಲ, ತುಂಬ ಕೇರ್ಲೆಸ್ ಮಾಡ್ತಾರೆ, ತುಂಬ ನೆಗ್ಲಿಜೆನ್ಸಿ ಮಾಡ್ತಾರೆ. ಇವುಗಳನ್ನು ದಯಮಾಡಿ ನೀವು ಮಾಡಬೇಡಿ. ನೀವು ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸಬೇಕು, ದೇವರ ಬಳಿ ನೀವು ಪ್ರಾರ್ಥಿಸ್ಕೊಳ್ಬೇಕು, ಬೇಡಿಕೊಳ್ಬೇಕು. ನನ್ನ ಮಗುವಿನ ಆಟವನ್ನು ತಿದ್ದು, ಇವನು ಈ ಥರ ಬಲಹೀನತೆ ಇದೆ, ದೇವರ ಇವನಲ್ಲಿ ಜ್ಞಾನವಿಲ್ಲ, ಈ ಮಗಳಲ್ಲಿ ದೇವರ ಅವಿಧೇಯತೆ ಇದೆ, ಇವಳಲ್ಲಿ ಕೋಪವಿದೆ ಅಂತ ನೀವು ದೇವರ ಬಳಿ ಹೇಳುವಾಗ ದೇವರು ಸರಿ ಮಾಡ್ತಾರೆ. ಅದನ್ನು ಬಿಟ್ಟು ಕೆಲವು ತಂದೆ ತಾಯಿಗಳು ಏನು ಮಾಡ್ತಾರೆ ಅಂದರೆ ಚೆನ್ನಾಗಿ ಮಗುವನ್ನು ಹೊಡೆಯೋದು. ಇನ್ನೂ ಕೆಲವರು ತಂದೆ ತಾಯಿಗಳಿದ್ದಾರೆ, ಆ ಮಗು ಹೇಗಾದರೂ ಇರಲಿ, ಹೆಂಗಾದರೂ ಬೆಳ್ಕೊಳ್ಳಿ, ಸುಮ್ಮನೆ ಅದ್ರ ಪಾಡಿಗೆ ಅದನ್ನು ಬಿಟ್ಟು ಬಿಡೋದು. ಇವೆರಡು ಮಾಡೋದು ತಪ್ಪು. ಬೈಬಲ್ ಹೇಳುತ್ತದೆ, ನಿಮ್ಮ ತಂದೆ ತಾಯಿಗಳಾದ ನೀವು ತಂದೆ ತಾಯಿಗಳಾದಂಥವ್ರು ನಿಮ್ಮ ಮಕ್ಕಳಿಗೆ ಸರಿಯಾದ ರೀತಿಯಲ್ಲಿ ಬಾಲ ಶಿಕ್ಷೆಯನ್ನು ಕೊಟ್ಟು ಬೆಳೆಸಬೇಕು. ಹಾಗಂತ ಹೇಳಿ ಚೆನ್ನಾಗಿ ಇಟ್ಕೊಂಡು ಹೊಡೆಯೋದು ಅಂತಲ್ಲ, ದೇವರ ವಾಕ್ಯದಲ್ಲಿ ಸರಿಯಾದ ರೀತಿಯಲ್ಲಿ ನೀವು ಬೆಳೆಸಬೇಕು. ಒಂದು ಗಿಡ ಇರುತ್ತದೆ, ಆ ಗಿಡ ಬೆಳಿಬೇಕಾದರೆ ಆ ಗಿಡಗಳು ಚೊಟ್ಟಂಪಟ್ಟ ಬೆಳೀತಾ ಇರುತ್ತೆ, ಸೊಟ್ಟವಾಗಿ ಬೆಳೀತಾ ಇರುತ್ತೆ. ಆ ಸೊಟ್ಟವಾಗಿ ಬೆಳೆಯುವ ಗಿಡಗಳನ್ನು ನೀವು ಅಲ್ಲೇ ಸ್ಟ್ರೈಟ್ ಮಾಡಲಿಲ್ಲ ಅಂದರೆ ಅದು ಮರವಾದ್ಮೇಲೆ ನೀವೇನು ಮಾಡಬೇಕಾಗತ್ತೆ, ಕಡಿದು ಹಾಕಬೇಕಾಗತ್ತೆ. ಆ ಕಾರಣಕ್ಕಾಗಿ ನಾವು ಗಿಡ ಇರುವಾಗಲೇ ತಿದ್ದಬೇಕು. ಅದೇ ರೀತಿ ನಮ್ಮ ಮಕ್ಕಳು ಚಿಕ್ಕ ಬಾಲ್ಯದಲ್ಲೇ ಇರುವಾಗಲೇ ನಾವು ತಿದ್ದಬೇಕು. ಅವರು ನಿಮ್ಮ ಮಕ್ಕಳೇ ಆಗಿರ್ತಾರೆ, ಆದರೂ ಸಹ ನೀವು ಈಗ ತಿದ್ದದೇ ಇದ್ದರೆ, ಈಗ ನಿಮ್ಮ ಮಕ್ಕಳನ್ನು ನೀವು ಸರಿಯಾದ ಮಾರ್ಗದಲ್ಲಿ ಬೆಳೆಸದೇ ಇದ್ದರೆ, ನಿಮ್ಮ ಮಕ್ಕಳಿಗಾಗಿ ನೀವು ಪ್ರಾರ್ಥಿಸದೇ ಇದ್ದರೆ, ನಿಮ್ಮ ಮಕ್ಕಳು ನಿಮಗೆ ಹೊರೆ ಆಗ್ತಾರೆ, ನಿಮಗೆ ಕೆಲವೊಮ್ಮೆ ಭಾರವಾಗ್ತಾರೆ. ನಾನು ಯಾಕಾದರೂ ಇಂಥ ಮಗನನ್ನ ಎತ್ತೇನೋ, ಯಾಕಾದರೂ ಇಂಥ ಮಗಳನ್ನ ಎತ್ತೇನೋ ಅಂತ ನಿಮಗೆ ಪಶ್ಚಾತ್ತಾಪ ಉಂಟಾಗುತ್ತೆ. ಆದ ಕಾರಣ ಈ ಪಶ್ಚಾತ್ತಾಪ ಬರಬಾರ್ದು ಅಂದರೆ, ಅನೇಕ ಸಲ ತಂದೆ ತಾಯಿಗಳು ಕೆಲವೊಮ್ಮೆ ಯಾಕಾದರೂ ಇಂಥ ಮಗನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ನೋ ಅಂತ ಕಣ್ಣೀರು ಹಾಕ್ತಾರೆ, ಯಾಕೆ ಇಂಥ ಮಗಳು ನನಗೆ ಹುಟ್ಟಿದ್ಲೋ ಅಂತ ಕಣ್ಣೀರು ಹಾಕ್ತಾರೆ. ಆ ಕಣ್ಣೀರು ನೀವು ಹಾಕಬಾರ್ದು ಅಂದರೆ ಮಕ್ಕಳಲ್ಲಿರುವಂಥ ದುರ್ಗುಣಗಳನ್ನು ನೀವು ನೋಡಿ ಅದನ್ನು ದೇವರ ಬಳಿ ಹೇಳಿ ಪ್ರಾರ್ಥನೆ ಮಾಡಬೇಕು. ಇಲ್ಲವಾದರೆ ನಿಮ್ಮ ಮಕ್ಕಳಿಗೆ ಸಪೋರ್ಟ್ ಮಾಡುವುದಾದರೆ, ನಿಮ್ಮ ಮಕ್ಕಳೇ ಮಾಡುವುದೆಲ್ಲ ಸರಿ ಅಂತ ಹೇಳುವುದಾದರೆ, ನಿಮ್ಮ ಮಕ್ಕಳನ್ನು ನೀವೇ ನಾಶ ಮಾಡ್ತಾ ಇದ್ದೀರಾ, ನೀವೇ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಅಡ್ಡಿ ಆಗ್ತಾ ಇದ್ದೀರಾ, ನೀವೇ ನಿಮ್ಮ ಮಕ್ಕಳನ್ನು ಗುಂಡಿಗೆ ತಳ್ತಾ ಇದ್ದೀರಾ ಅಂತ ಅರ್ಥ. ದಯಮಾಡಿ ಮಕ್ಕಳನ್ನ ದೇವರು ನಿಮಗೆ ಕೊಟ್ಟಿರುವ ಬಹುಮಾನ ಆಗಿದೆ. ಕೀರ್ತನೆಗಳು 127ನೇ ಅಧ್ಯಾಯ 3ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಪುತ್ರ ಸಂತಾನವು ಯೆಹೋವನಿಂದ ಬಂದ ಸ್ವಾಸ್ಥ್ಯವು, ಗರ್ಭಫಲವು ಆತನ ಬಹುಮಾನವೇ. ಗರ್ಭಫಲ ದೇವರ ಬಹುಮಾನ ಆಗಿದೆ. ದೇವರು ಕೊಟ್ಟಂತ ಬಹುಮಾನವನ್ನ ಸರಿಯಾದ ರೀತಿಯಲ್ಲಿ ಜೋಪಾನ ಮಾಡುವುದು, ಸರಿಯಾದ ರೀತಿಯಲ್ಲಿ ನಡೆಸುವುದು ನಿಮ್ಮ ಕರ್ತವ್ಯವಾಗಿರುತ್ತದೆ. ದೇವರು ನಿಮ್ಮನ್ನ ಲೆಕ್ಕ ಕೇಳ್ತಾರೆ. ನಿಮ್ಮ ಮಕ್ಕಳಲ್ಲೂ ಸಹ ಒಂದು ಆತ್ಮವಿದೆ ಅಂತ ದಯಮಾಡಿ ತಂದೆ ತಾಯಿಗಳೇ ನೀವು ಮರೆಯಬೇಡಿ. ಆ ಆತ್ಮಕ್ಕೆ, ಆ ಆತ್ಮ ನರಕಕ್ಕೆ ಹೋಗೋದಿಕ್ಕೆ, ಆ ಆತ್ಮ ದೇವರಿಂದ ದೂರವಾಗಲಿಕ್ಕೆ ನೀವೇ ಕಾರಣವಾಗ್ತಾ ಇದ್ದೀರಾ. ಅನೇಕ ತಂದೆ ತಾಯಿಗಳು ಕಾರಣವಾಗ್ತಾ ಇದ್ದೀರಾ. ಎಕ್ಸ್ಪೆಷಲಿ ಇವಾಗಿನ ಜನ್ರೇಷನ್ ತಂದೆ ತಾಯಿಗಳು ಹೇಗಿದ್ದಾರೆ ಅಂದರೆ, ನಮ್ಮ ಮಕ್ಕಳು ಏನೇ ಮಾಡಿದ್ರೂ ಸರಿನೇ, ಅವರು ದೊಡ್ಡವರಾದ್ಮೇಲೆ ತಿದ್ದುಕೊಳ್ತಾರೆ, ದೊಡ್ಡವರಾದ್ಮೇಲೆ ತಿಳಿದುಕೊಳ್ತಾರೆ ಅಂತ ಅವರನ್ನ ಅಸಡ್ಡೆ ಮಾಡ್ತಾರೆ, ಅವರು ಇರುವಂತಹ ರೀತಿಯಲ್ಲೇ ಇರಲಿ ಅಂತ ಬಿಡ್ತಾರೆ. ಹಾಗೆ ಮಾಡುವುದು ತಪ್ಪು. ಗಿಡವಾಗಿ ಬಗ್ಗದೇ ಇರುವುದು ಮರವಾಗಿ ನಿಜವಾಗಿಯೂ ಬಗ್ಗೋದಿಲ್ಲ. ಈಗ ಅವರಲ್ಲಿರುವ ದುರ್ಗುಣಗಳನ್ನ ನೀವು ತಿದ್ದಿ ಬುದ್ಧಿ ಹೇಳದೇ ಇದ್ರೆ ನೀವು ದೊಡ್ಡವರಾದ್ಮೇಲೆ ಹೇಳುವಾಗ ನಿಮಗೆ ತಿರುಗಿಸಿ ಮಾತನಾಡ್ತಾರೆ, ನಿಮಗೆ ಬುದ್ಧಿಯನ್ನ ಹೇಳುವಾಗ ಆಗ್ತಾರೆ. ಆದ ಕಾರಣ ಪ್ರಾರ್ಥನೆ ಮಾಡಿ ಸರಿಯಾದ ರೀತಿಯಲ್ಲಿ ಬೆಳೆಸಬೇಕು. ಬೆಳೆಸುವುದು ನಿಮ್ಮ ಜವಾಬ್ದಾರಿಯಾಗಿದೆ. ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸಬೇಕು. ಅವರು ದೇವರ ಮಾರ್ಗದಲ್ಲಿ ಬೆಳೆಯುವ ಹಾಗೆ, ಸತ್ಯವೇದದಲ್ಲಿ ನಿಲ್ಲುವ ಹಾಗೆ, ಅವರ ಆತ್ಮವು ರಕ್ಷಣೆ ಹೊಂದುವ ಹಾಗೆ, ಅವರು ದೇವರ ಮಾತಿಗೆ ವಿಧೇಯತೆ ತೋರುವ ಹಾಗೆ, ಅದೇ ರೀತಿಯಾಗಿ ನಿಮಗೂ ಕೂಡ ವಿಧೇಯತೆ ತೋರುವ ಹಾಗೆ ನೀವು ಪ್ರಾರ್ಥಿಸಬೇಕು. ಅವರ ಹಠಗಳು, ಅವರೆಲ್ಲ ಕೋಪಗಳು, ಅವರೆಲ್ಲ ಮೊಂಡುತನಗಳು, ಅವರೆಲ್ಲ ಬೇಡವಾದಂಥ ಆಕರ್ಷಣೆಗೆ ಒಳಗಾಗುವಂಥದ್ದು. ನಿಮಗೆ ಯವನಸ್ಥವಾದಂಥ ಮಕ್ಕಳಿದ್ರೆ ಅವರು ಬೇಡವಾದಂಥ ದುಷ್ಟ ಸ್ನೇಹಿತರೊಟ್ಟಿಗೆ ಸೇರುವಂಥದ್ದು, ಇವುಗಳೆಲ್ಲ ನೀವು ನೆನೆಸಿ ಪ್ರಾರ್ಥನೆ ಮಾಡಬೇಕು. ನಿಮ್ಮ ಮಕ್ಕಳನ್ನು ನೀವು ಗಮನಿಸ್ತಾ ಇರಬೇಕು, ಅವರ ಸ್ನೇಹಿತರನ್ನು ನೀವು ಗಮನಿಸ್ತಾ ಇರಬೇಕು, ಅವ್ರು ಹೋಗುವ ಸ್ನೇಹಗಳನ್ನು ನೀವು ಯಾವಾಗಲೂ ಕಣ್ಣಿಟ್ಟಿರಬೇಕು. ಅವರು ಒಳ್ಳೆ ಸ್ನೇಹವನ್ನು ಮಾಡ್ತಾ ಇದ್ದಾರೋ ಅಥವಾ ಕೆಟ್ಟ ಸ್ನೇಹವನ್ನು ಮಾಡ್ತಾ ಇದ್ದಾರೋ. ನೀವು ದುಡಿತಾ ಇರೋದು ನಿಮ್ಮ ಮಕ್ಕಳಿಗಾಗಿ. ಅದೇ ಮಕ್ಕಳು ದಾರಿ ತಪ್ಪಿ ನಿಮ್ಮ ದುಡ್ಡನ್ನು ನೀವೆಷ್ಟೇ ದುಡಿಬೋದು, ಅದೇ ಮಕ್ಕಳು ನೀವು ಎಷ್ಟು ದುಡಿದ್ರೂ ಕೂಡ ಆ ದುಡಿಮೆಗೆ ಸರಿಯಾಗಿ ಅವರು ವಿದ್ಯಾಭ್ಯಾಸ ಓದಲಿಲ್ಲ, ಕೆಟ್ಟ ಸಂಘಗಳನ್ನು ಮಾಡಿದ್ರೆ ನಿಮ್ಮ ಪ್ರತಿಫಲ, ನಿಮಗೆ ಸಿಗಬೇಕಾದ ಪ್ರತಿಫಲ ಆಗಿರ್ಬೋದು, ನಿಮಗೆ ಶ್ರಮ, ನಿಮ್ಮ ಪಟ್ಟ ಶ್ರಮಕ್ಕೆ ಒಳ್ಳೆ ಪ್ರತಿಫಲವು ಸಿಗದಂತಾಗುತ್ತದೆ. ಆದ ಕಾರಣ ಅವರ ಸ್ನೇಹಿತರಾಗಿರ್ಬೋದು, ಅವರು ಹೋಗುವಂಥದ್ದು ಬರುವಂಥದ್ದು, ಅವ್ರು ಯೂಸ್ ಮಾಡುವಂಥ ಫೋನ್ಗಳಾಗಿರ್ಬೋದು, ಪ್ರತಿಯೊಂದರ ಮೇಲೆ ನೀವು ಕಣ್ಣುಗಳನ್ನು ಇಟ್ಟಿರಬೇಕು. ಯಾಕೆಂದರೆ ಇವತ್ತು ಬರುವಂಥದ್ದು ಎಲ್ಲವೂ ಪಾಪವಾಗಿದೆ. ಮಕ್ಕಳಿಗೆ ಗೊತ್ತಿಲ್ಲದೆ ಇರುವ ವಿಷಯಗಳು ಆ್ಯಕ್ಚುಲಿ ಫೋನಲ್ಲಿ ನಾವೇ ಏನಾದರೂ ನೋಡಬೇಕಾದ್ರೂ ಕೂಡ ನಮಗೆ ಬೇಡವಾಗಿರುವುದು ರೆಕಮೆಂಡ್ ಆಗುತ್ತೆ. ಹಾಗೆ ಮಕ್ಕಳು ಕೂಡ ನಿಮ್ಮ ಫೋನ್ಗಳನ್ನು ಯೂಸ್ ಮಾಡುವಾಗ ಅವ್ರು ಏನು ಮಾಡ್ತಾರೆ, ಅವರು ಗೂಗಲ್ನ ತೆಗೆದುಕೊಂಡು ಅವ್ರ ಹಿಸ್ಟ್ರಿಗಳನ್ನು ಚೆಕ್ ಮಾಡುವಾಗ ಅವ್ರು ಏನು ಮಾಡ್ತಾರೆ, ಪ್ರತಿಯೊಂದು ಕೂಡ ನೀವು ಗಮನಿಸುವವರಾಗಿರಬೇಕು. ಕೆಲವು ತಂದೆ ತಾಯಿಗಳು ಹೇಳ್ತಾರೆ, ನನ್ನ ಮಗನ ಮೇಲೆ ನನ್ನ ಮಗಳ ಮೇಲೆ ನನಗೆ ತುಂಬ ನಂಬಿಕೆ, ನಾನು ಈ ಥರ ಎಲ್ಲ ಮಾಡೋದಿಲ್ಲ. ಖಂಡಿತ ನಿನ್ನ ಮಗನ ಮೇಲೆ ಮಗಳ ಮೇಲೆ ನಂಬಿಕೆ ಇರೋದು ಒಳ್ಳೆಯದು. ಆದರೆ ಅವರು ಹೋಗುವ ಸಹವಾಸಗಳು, ಅವರು ಸೇರುವಂಥ ಸ್ನೇಹಿತರಾಗಿರ್ಬೋದು, ಅವರು ಕೇಳಿಸಿಕೊಳ್ಳುವ ವಿಷಯಗಳಾಗಿರ್ಬೋದು, ನಿಮ್ಮ ಮಕ್ಕಳ ಮನಸ್ಸನ್ನು ಹಾಳು ಮಾಡುವಂಥದ್ದಾಗಿರುತ್ತೆ, ನಿಮ್ಮ ಮಕ್ಕಳ ಮಾರ್ಗವನ್ನು ಬದಲು ಮಾಡುವಂಥದ್ದಾಗಿರುತ್ತೆ. ಆದ ಕಾರಣ ನೀವು ಅವರ ಮೇಲೆ ಒಂದು ಕಣ್ಣನ್ನು ಇಟ್ಟಿರಬೇಕು. ಇನ್ನು ಕೆಲವೊಂದು ಸಲ ನಿಮ್ಗೆ ಅನಿಸುತ್ತೆ, ನಾನು ಎಷ್ಟೇ ಪ್ರಾರ್ಥನೆ ಮಾಡಿದರೂ ನನ್ನ ಮಗಳು ಓದೋದಿಲ್ಲ, ಎಷ್ಟೇ ಪ್ರಾರ್ಥನೆ ಮಾಡಿದರೂ ನನ್ನ ಮಗಳು ಬದಲಾಗೋದಿಲ್ಲ, ಎಷ್ಟೇ ಪ್ರಾರ್ಥಿಸಿದರೂ ನನ್ನ ಮಗನು ಬದಲಾಗೋದಿಲ್ಲ ಅಂತ ಅನೇಕ ಸಲ ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡುವುದನ್ನೇ ಅನೇಕರು ಬಿಟ್ಟು ಬಿಡ್ತಾರೆ. ಆದರೆ ದಯಮಾಡಿ ಯಾವತ್ತೂ ಕೂಡ ಗಿವ್ ಅಪ್ ಮಾಡಬೇಡಿ. ಪ್ರಾರ್ಥಿಸುವುದರ ವಿಷಯದಲ್ಲಿ, ನಿಮ್ಮ ಮಕ್ಕಳ ಮೇಲೆ ನೀವು ಪ್ರಾರ್ಥಿಸುವುದರ ವಿಷಯದಲ್ಲಿ ಯಾವತ್ತೂ ನಿಲ್ಲಿಸಬೇಡಿ. ಯಾಕೆಂದರೆ ಪ್ರಾರ್ಥನೆಗೆ ಬಲವಿದೆ, ಪ್ರಾರ್ಥನೆಯಲ್ಲಿ ಬಿಡುಗಡೆ ಇದೆ, ಪ್ರಾರ್ಥನೆಯಲ್ಲಿ ಆಗದಂಥ ಕಾರ್ಯ ಒಂದು ಇಲ್ಲ. ನಿಮ್ಮ ಮಗುವಿನ ಮನಸ್ಸನ್ನ, ನಿನ್ನ ಮಗನ ಮನಸ್ಸನ್ನ, ನಿಮ್ಮ ಮಗಳ ಮನಸ್ಸನ್ನ ಖಂಡಿತವಾಗಿಯೂ ಬದಲಾಯಿಸುತ್ತದೆ. ನೀವು ಮಸ್ಟ್ ಅಂಡ್ should ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥಿಸಲೇಬೇಕು. ಯಾಕೆಂದ್ರೆ ಮಕ್ಕಳು ದೇವರು ಕೊಟ್ಟಂತ ಬಹುಮಾನ, ಪುತ್ರ ಸಂತಾನವು ಯೆಹೋವನು ಕೊಟ್ಟಂತ ಸ್ವಾಸ್ತಿಯಾಗಿದೆ. ಆ ಸ್ವಾಸ್ಥ್ಯಕ್ಕಾಗಿ ಪ್ರತಿನಿತ್ಯವೂ ನೀವು ಪ್ರಾರ್ಥಿಸಬೇಕು. ಕೆಲವೊಮ್ಮೆ ಯಾಕೆ ಪ್ರಾರ್ಥಿಸಬೇಕಂದ್ರೆ, ಕೆಲವೊಮ್ಮೆ ಸೈತಾನನು ನಿಮ್ಮ ಸಂತೋಷವನ್ನ, ನಿಮ್ಮ ಕುಟುಂಬದ ನೆಮ್ಮದಿಯನ್ನ ಹಾಳು ಮಾಡಬೇಕು, ನಿಮ್ಮ ಕುಟುಂಬದಲ್ಲಿರುವ ಸಮಾಧಾನ ನಾಶಪಡಿಸಬೇಕಂತ ನಿಮ್ಮ ಮಕ್ಕಳ ಮೂಲಕವಾಗಿ ಕಾರ್ಯವನ್ನ ಮಾಡ್ತಾರೆ. ಮಕ್ಕಳ ಮೂಲಕವಾಗಿ ನಿಮ್ಮ ಕುಟುಂಬದಲ್ಲಿ ಜಗಳ ಬರುವ ಹಾಗೆ ಮಾಡ್ತಾರೆ. ಮಕ್ಕಳ ಮೂಲಕವಾಗಿ ಕುಟುಂಬದಲ್ಲಿರುವ ಶಾಂತಿ, ಸಮಾಧಾನ, ನೆಮ್ಮದಿ ಹಾಳಾಗುವ ಹಾಗೆ ಸೈತಾನನು ತಂತ್ರವನ್ನ ಮಾಡ್ತಾ ಇರ್ತಾನೆ. ಆದ ಕಾರಣ ಪ್ರತಿ ಕುಟುಂಬದಲ್ಲೂ ಗಂಡ ಹೆಂಡತಿ ಆದಂಥವರು ನಿಮ್ಮ ಮಕ್ಕಳೊಟ್ಟಿಗೆ ನೀವು ಕುಟುಂಬವಾಗಿ ಪ್ರಾರ್ಥನೆಯನ್ನ ಮಾಡಬೇಕು. ಕುಟುಂಬದಲ್ಲಿ ನಿಮ್ಮ ಮಕ್ಕಳೊಟ್ಟಿಗೆ ಕೂತು ಅವರೊಟ್ಟಿಗೆ ನೀವು ಸಮಯವನ್ನು ಕಳಿಬೇಕು, ಅವರಿಗೆ ದೇವರ ವಾಕ್ಯವನ್ನು ಹೇಳಿಕೊಡಬೇಕು, ಅವರಿಗೆ ದೇವರ ಪ್ರೀತಿಯನ್ನು ತೋರಿಸಬೇಕು. ಇಲ್ಲವಾದರೆ ಸೈತಾನನು ನಿಮ್ಮ ಮಕ್ಕಳನ್ನು ಉಪಯೋಗಿಸಿಕೊಂಡು ನಿಮ್ಮ ಕುಟುಂಬದಲ್ಲಿರುವ ಸಮಾಧಾನ, ಸಂತೋಷವನ್ನ ತೆಗೆದು ಹಾಕ್ತಾನೆ, ನಾಶ ಮಾಡ್ತಾನೆ, ನಿಮ್ಮ ಸಮಾಧಾನವನ್ನು ಬಾಧಿಸಲ್ಪಡ್ತಾನೆ. ಅನೇಕ ತಂದೆ ತಾಯಿಗಳು ಗೌರ್ಮೆಂಟ್ ಜಾಬ್ನಲ್ಲಿ ಇರ್ತಾರೆ, ಆದರೆ ಅವರಲ್ಲಿ ಸಮಾಧಾನನೇ ಇರಲ್ಲ. ಯಾಕೆಂದ್ರೆ ಅವರ ಮಗನು ಅಥವಾ ಅವರ ಮಗಳು ಸರಿಯಾದ ರೀತಿಯಲ್ಲಿ ಇರೋದಿಲ್ಲ. ಅನೇಕ ಪೇರೆಂಟ್ಸ್ ಬರ್ತಾರೆ, ನಾವು ಇಬ್ಬರು ಗೌರ್ಮೆಂಟ್ ಜಾಬಲ್ಲಿದ್ದೀವಿ, ನಮಗೇನೂ ತೊಂದರೆ ಇಲ್ಲ, ಆದರೆ ನನ್ನ ಮಗನೇ ನನ್ನ ಹೇಳಿದ ಮಾತನ್ನು ಕೇಳೋದಿಲ್ಲ, ನನ್ನ ಮಗಳೇ ನನ್ನ ಹೇಳಿದ ಮಾತನ್ನು ಕೇಳೋದಿಲ್ಲ, ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ ಅಂತ ಕಣ್ಣೀರಿಡ್ತಾರೆ. ಹಾಗಾದರೆ ನಿಮ್ಮ ತಪ್ಪಿ ಹೋದ ಮಕ್ಕಳಿಗಾಗಿ, ನಿಮ್ಮ ಚಿಕ್ಕ ಮಕ್ಕಳಿಗಾಗಿ, ನಿಮ್ಮ ಯವನಸ್ಥ ಮಕ್ಕಳಿಗಾಗಿ, ನಿಮ್ಮ ಪ್ರೌಢಾವಸ್ಥೆ ಇರುವ ಮಕ್ಕಳಿಗಾಗಿ ನೀವು ಪ್ರಾರ್ಥನೆಯನ್ನು ಮಾಡಬೇಕು. ಎಕ್ಸ್ಪೆಷಲಿ ನಿಮ್ಮ ಮಕ್ಕಳು ಪ್ರೌಢಾವಸ್ಥೆಯಲ್ಲಿರುವಾಗ ಅವರೊಟ್ಟಿಗೆ ಹೆಚ್ಚು ನೀವು ದೇವರ ಪ್ರೀತಿಯನ್ನಾಗಿರ್ಬೋದು ಅಥವಾ ದೇವರ ಪ್ರಾರ್ಥನೆಯಲ್ಲಾಗಿರ್ಬೋದು, ಅವರೊಟ್ಟಿಗೆ ಅವರ ಸ್ಕೂಲ್ನಲ್ಲಿ ನಡೆಯುವಂಥ ಎಲ್ಲ ವಿಷಯಗಳನ್ನು ನೀವು ಪ್ರೀತಿಯಿಂದ ಕೇಳಿ ಅವರೊಟ್ಟಿಗೆ ಸ್ನೇಹ ಭಾವದಿಂದ ನೀವು ವರ್ತಿಸಬೇಕು. ಹಾಗೂ ಅವರೊಟ್ಟಿಗೆ ಪ್ರತಿನಿತ್ಯ 10 ನಿಮಿಷವಾದರೂ ನೀವು ಪ್ರಾರ್ಥನೆಯನ್ನು ಮಾಡಬೇಕು. ಈ ವಿಡಿಯೋ ನೋಡ್ತಾ ಇರುವಂತಹ ತಂದೆ ತಾಯಂದಿರೇ, ನಿಮ್ಮ ಮಕ್ಕಳು ನಿಮ್ಮ ಮಾರ್ಗವನ್ನು ಕೇಳ್ತಾ ಇಲ್ಲ, ನಿಮ್ಮ ಮಾರ್ಗದಲ್ಲಿ ನಡೀತಾ ಇಲ್ಲ, ನಿಮಗೆ ಅವಿಧೇಯತೆಯನ್ನು ತೋರಿಸ್ತಾ ಇದ್ದಾರೆ, ನಿಮಗೆ ದುಃಖವನ್ನು ಉಂಟು ಮಾಡ್ತಾ ಇದ್ದಾರೆ ಅಂತ ಹೇಳುವುದಾದರೆ ದಯಮಾಡಿ ಕಣ್ಣೀರಿನಿಂದ ಪ್ರಾರ್ಥಿಸಿರಿ. ನಿಮ್ಮ ಮಕ್ಕಳಿಗಾಗಿ ಗೋಳಾಡಿ ಪ್ರಾರ್ಥನೆ ಮಾಡಿ. ಯಾಕೆಂದರೆ ಪ್ರಲಾಪಗಳು 2ನೇ ಅಧ್ಯಾಯ 19ನೇ ವಚನದ ಕೊನೆಯ ಭಾಗದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನಿಮ್ಮ ಮಕ್ಕಳ ಪ್ರಾಣವನ್ನು ಉಳಿಸಬೇಕೆಂದು ಕೈ ಎತ್ತಿ ಪ್ರಾರ್ಥಿಸಿರಿ. ನಿಮ್ಮ ಮಕ್ಕಳ ಪ್ರಾಣವನ್ನು, ನಿಮ್ಮ ಮಕ್ಕಳ ಸಂರಕ್ಷಣೆಗಾಗಿ. ನಿಮ್ಮ ಮಕ್ಕಳು ಅತಿ ಹೆಚ್ಚು ಪಾಪ ಮಾಡಿ ಅನೇಕ ಯವನಸ್ಥರು ಅಕಾಲಿಕ ಮರಣಕ್ಕೆ ಗುರಿಯಾಗೋದು ಕಾರಣ ಏನು ಗೊತ್ತಾ? ಅನೇಕ ಯವನಸ್ಥರು ವಯಸ್ಸಿರುವಾಗಲೇ ಯಾಕೆ ಅಕಾಲಿಕವಾದ ಮರಣಗಳಲ್ಲಿ ಸತ್ತು ಹೋಗ್ತಾರೆ ಗೊತ್ತಾ? ನೀನು ಭೂಮಿ ಮೇಲೆ ಬಹುಕಾಲ ಬದುಕಬೇಕಂದ್ರೆ ನೀನು ಏನು ಮಾಡಬೇಕು? ನಿನ್ನ ತಂದೆ ತಾಯಿಗಳನ್ನು ನೀನು ಸನ್ಮಾನಿಸ್ಬೇಕಂತ ದೇವರ ಆಜ್ಞೆಯನ್ನು ಮೀರುವುದಕ್ಕೆ ಅನೇಕ ಯವನಸ್ಥರು ಅಕಾಲಿಕ ಮರಣಕ್ಕೆ ಗುರಿಯಾಗ್ತಾರೆ. ಎಷ್ಟೋ ಬಾರಿ ದೇವರು ಅವರಿಗೆ ಅವಕಾಶಗಳನ್ನು ಕೊಟ್ಟರು, ಎಷ್ಟೋ ಬಾರಿ ದೇವರು ಅವರಿಗೆ ತಿದ್ದುಕೊಳ್ಳಿಕ್ಕೆ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಾಗಲೂ ಸಹ ಇನ್ನೂ ಅಹಂಕಾರದಿಂದ ಇನ್ನೂ ದುಷ್ಟ ಕಾರ್ಯಗಳನ್ನು ಮಾಡುತ್ತಾ, ತಂದೆ ತಾಯಿಗಳನ್ನು ಬಾಧಿಸುತ್ತಾ, ತಂದೆ ತಾಯಿಗಳನ್ನು ಅವಮಾನಪಡಿಸುತ್ತಾ ಇದ್ದರೆ ದೇವರ ಶಿಕ್ಷೆಗೆ ಗುರಿ ಆಗ್ತಾರೆ. ಆದ ಕಾರಣ ಈ ವಿಡಿಯೋ ನೋಡುತ್ತಿರುವಂಥ ಯವನಸ್ಥರೇ, ನಿಮ್ಮ ತಂದೆ ತಾಯಿಗಳನ್ನು ನೀವು ಬಾಧಿಸುತ್ತಿರುವುದಾದರೆ, ನಿಮ್ಮ ತಂದೆ ತಾಯಿಗಳನ್ನು ನೀವು ನೋಯಿಸುತ್ತಿರುವುದಾದರೆ ಎಚ್ಚರವಾಗಿರ್ರಿ. ದೇವರಿಗೆ ದುಷ್ಟನ ಸಾವಿನಲ್ಲಿ ಲೇಶವಾದರೂ ಸಂತೋಷವಿಲ್ಲ. ನಿನಗೆ ಅವಕಾಶ ಕೊಡ್ತಾ ಇದ್ದಾರೆ, ನೀನು ಬದಲಾಗು, ನೀನು ತಿದ್ದುಕೋ, ನಿನ್ನ ತಂದೆ ತಾಯಿಗಳ ಮಾತನ್ನ ಕೇಳು, ನಿನ್ನ ದೇವರ ಮಾರ್ಗದಲ್ಲಿ ನೀನು ನಡೆ. ಅನೇಕ ಸಲ ಅವಕಾಶಗಳು ಕೊಡುವಾಗಲೂ ನೀವು ಬದಲಾಗಲಿಲ್ಲವಾದರೆ ದೇವರು ನಿಮಗೆ ಶಿಕ್ಷೆಯನ್ನು ಕೊಡ್ತಾರೆ. ಸೊ ನಿಮ್ಮ ಮಕ್ಕಳು ಸಂರಕ್ಷಣವಾಗಿರಬೇಕು. ನಿಮ್ಮ ಮಕ್ಕಳು ಪಾಪಗಳನ್ನು ಮಾಡಿ, ನಿಮ್ಮ ಮಕ್ಕಳು ದೇವರ ವಿರುದ್ಧವಾದ ಕಾರ್ಯಗಳನ್ನು ಮಾಡಿ ಶಿಕ್ಷೆಗೆ ಒಳಪಡಬಾರದು ಅಂದರೆ ಮೊದಲು ನಿಮ್ಮ ಮಕ್ಕಳಿಗಾಗಿ ಪ್ರಾರ್ಥನೆ ಮಾಡಿ. ನಾವು ಒಬ್ಬ ವ್ಯಕ್ತಿಯನ್ನು ಕಾಣ್ತೇವೆ ಸತ್ಯವೇದದಲ್ಲಿ, ಯೋಬನು. ಅನೇಕ ಸಲ ನಾನು ನಿಮಗೆ ಈ ವಿಷಯವನ್ನು ಹೇಳಿದ್ದೇನೆ. ಆದಾಗ್ಯೂ ಸಹ ಈ ಸಮಯದಲ್ಲಿ ಇನ್ನೊಮ್ಮೆ ನಿಮಗೆ ಅದರ ವಿಷಯವಾಗಿ ಧ್ಯಾನಿಸಲು ನಿಮಗೆ ತಿಳಿಸಲು ಇಚ್ಛಿಸುತ್ತೇನೆ. ಯೋಬನ ಪುಸ್ತಕ 1ನೇ ಅಧ್ಯಾಯ 5ನೇ ವಚನದಲ್ಲಿ ಯೋಬನು ತನ್ನ ಮಕ್ಕಳು ಒಂದು ವೇಳೆ ಹೃದಯದಲ್ಲಿ ದೇವರನ್ನು ದೂಷಿಸಿ ಪಾಪ ಮಾಡಿರಬಹುದು ಎಂದು ಅವರನ್ನು ಕರೆಸಿ ಶುದ್ಧಿಪಡಿಸಿ ಬೆಳಗ್ಗೆ ಎದ್ದು ಅವರ ಸಂಖ್ಯೆಗೆ ತಕ್ಕಂತೆ ಹೋಮಗಳನ್ನು ಅರ್ಪಿಸುತ್ತಿದ್ದನು. ಹೀಗೆ ಯೋಬನು ಕ್ರಮವಾಗಿ ಮಾಡುತ್ತಿದ್ದನು. ಯೋಬನ ಹಾಗೆ ನಮ್ಮ ಮಕ್ಕಳನ್ನು ನೆನೆಸಿ, ಒಂದು ವೇಳೆ ಅವರು ಪಾಪ ಮಾಡಿರ್ಬಹುದಾ, ಒಂದು ವೇಳೆ ಅವರ ಮನಸ್ಸಿನಲ್ಲಿ ದೂಷಿಸಿರಬಹುದಾ, ಒಂದು ವೇಳೆ ನಿನ್ನ ವಿರುದ್ಧವಾದ ಪಾಪದಲ್ಲಿ ನಡೆದಿರ್ಬೋದಾ ಅಂತ ನಾವು ಪ್ರತಿನಿತ್ಯ ನಮ್ಮ ಮಕ್ಕಳನ್ನ ನೆನೆಸಿ ಪ್ರಾರ್ಥನೆ ಮಾಡಬೇಕು. ನಮ್ಮ ಮಕ್ಕಳ ಮೇಲೆ ತಲೆಗಳ ಮೇಲೆ ಕೈಗಳನ್ನಿಟ್ಟು ಪ್ರಾರ್ಥಿಸಬೇಕು. ಹಾಗಾದರೆ ತಂದೆ ತಾಯಿಯ ಪ್ರಾರ್ಥನೆ ಇಷ್ಟು ಬಲವುಳ್ಳದ್ದಾಗಿದೆಯಾ? ಹಾಗಾದರೆ ದೇವರು ನಮ್ಮ ಪ್ರಾರ್ಥನೆಗಳನ್ನು ಕೇಳಿ ನಮ್ಮ ಮಕ್ಕಳನ್ನು ಬದಲಾಯಿಸ್ತಾರ ಅಂತ ನೀವು ಹೇಳುವುದಾದರೆ ಖಂಡಿತವಾಗಿಯೂ ನಿಮ್ಮ ಮಕ್ಕಳನ್ನು ನಿಮ್ಮ ಪ್ರಾರ್ಥನೆನ ಕೇಳಿ ದೇವರು ಬದಲಾಯಿಸ್ತಾರೆ. ಈ ಸಮಯದಲ್ಲಿ ನಿಮ್ಮ ಮಧ್ಯೆ ಒಂದು ಚಿಕ್ಕ ಸಾಕ್ಷಿಯನ್ನ ಹಂಚಿಕೊಳ್ಳಲು ಇಚ್ಛಿಸುತ್ತೇನೆ. ಅಮೆರಿಕ ದೇಶದಲ್ಲಿ ಲೀಸಾ ಶಾರ್ಕಿ ಎಂಬ ಒಬ್ಬ ಯವನಸ್ಥ ಮಗಳಿರ್ತಾರೆ. ಆಕೆ ಚಿಕ್ಕ ವಯಸ್ಸಿನಲ್ಲಿ ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿ ಬೆಳೆದಿರೂ ಸಹ ಆಕೆ ತನ್ನ ಯವನ ಪ್ರಾಯದಲ್ಲಿ ಎಂಥ ವ್ಯಕ್ತಿಯಾಗಿದ್ದಳಂದ್ರೆ, ಆಕೆ ಒಬ್ಬ ಮಾದಕ ವಸ್ತುವಿಗೆ ಅಡಿಕ್ಟ್ ಆದಂತಹ ಸ್ತ್ರೀಯಾಗಿದ್ದಳು. ಆದರೆ ಈಕೆಯ ಜೀವಿತವನ್ನ ದೇವರು ಬದಲಿಸಿ ಈಕೆಯನ್ನು ಅನೇಕರಿಗೆ ಸಾಕ್ಷಿಯನ್ನಾಗಿ ಇಟ್ಟಿದ್ದಾರೆ. ಇಂದು ಈಕೆಯ ಸಾಕ್ಷಿಯ ಕುರಿತಾಗಿ ನಿಮ್ಮ ಮಧ್ಯದಲ್ಲಿ ನಾನೀಗ ಹೇಳ್ತೇನೆ. ಈಕೆಯು ಒಬ್ಬ ದೊಡ್ಡ ಮಾದಕ ವಸ್ತುವಿನ ಅಡಿಕ್ಟ್ ಆಗಿದ್ದಂತಹ ವ್ಯಕ್ತಿಯಾಗಿದ್ದಳು. ಈಕೆ ಅದಕ್ಕೆ ಗುಲಾಮಳಾಗಿದ್ದಳು. ಅಷ್ಟು ಮಾತ್ರ ಅಲ್ಲ, ಬೇಡವಾದ ಕೆಟ್ಟ ಸಂಬಂಧಗಳು, ಮದುವೆಗೆ ಮುಂಚೆನೆ ಅನೇಕ ಕೆಟ್ಟ ಸಂಬಂಧಗಳು ಮತ್ತು ಕೆಟ್ಟ ಸಹವಾಸಗಳು, ಕೆಟ್ಟ ಸ್ನೇಹಿತರು. ಅಷ್ಟು ಮಾತ್ರ ಅಲ್ಲ, ಈಕೆ ಘೋರವಾದ ಪಾಪದಲ್ಲಿ ತನ್ನಂತೆ ಇರುವಂಥ ಇನ್ನೊಂದು ಸ್ತ್ರೀಯೊಟ್ಟಿಗೆ, ಅಂದ್ರೆ ಸ್ತ್ರೀ ಸ್ತ್ರೀ ಸಂಬಂಧವನ್ನ ಇಟ್ಟುಕೊಂಡು ಇಂತಹ ಘೋರವಾದ ಪಾಪದಲ್ಲಿ ಜೀವಿಸ್ತಾ ಇದ್ದಂತಹ ಸ್ತ್ರೀ ಈ ಲೀಸಾ ಶಾರ್ಕಿ ಆಗಿದ್ರು. ಆದ್ರೆ ಈ ಲೀಸಾ ಶಾರ್ಕಿಯವರ ತಾಯಿ ಎಂತಹ ವ್ಯಕ್ತಿ ಆಗಿದ್ರಂದ್ರೆ ಪ್ರಾರ್ಥನೆ ಮಾಡುವಂಥ ವ್ಯಕ್ತಿಯಾಗಿದ್ರು. ಯಾವಾಗಲೂ ಲೀಸಾ ಶಾರ್ಕಿ ಅವರಿಗೆ ಹೇಳ್ತಾ ಇದ್ರು, ಯೇಸುವನ್ನ ನಂಬು, ಆತನೇ ನಿಜವಾದ ದೇವರು. ಈಕೆ ಕ್ರೈಸ್ತ ಕುಟುಂಬದಲ್ಲಿ ನಂಬಿದ್ರೂ ಸಹ, ಕ್ರೈಸ್ತ ಕುಟುಂಬದಲ್ಲಿ ಇದ್ರೂ ಸಹ ನಿಜವಾದ ರಕ್ಷಣೆಯನ್ನ ಅನುಭವವನ್ನ ಹೊಂದಿಕೊಳ್ಳದೆ ಇದ್ದಂತಹ ಸ್ತ್ರೀ ಈ ಲೀಸಾ ಶಾರ್ಕಿ ಆಗಿದ್ದರು. ಆದ್ರೆ ಆಕೆಯ ತಾಯಿ ಪ್ರತಿನಿತ್ಯ ಆಕೆಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಕಣ್ಣೀರಿನಿಂದ ಗೋಳಾಟದಿಂದ ಪ್ರಾರ್ಥಿಸಿ ಅನೇಕ ಸಲ ಲೀಸಾ ಶಾರ್ಕಿ ಅವರಿಗೆ ಹೇಳ್ತಾ ಇದ್ರು, ನೀನು ಮಾಡುತ್ತಿರುವ ಕೆಲಸ ಸರಿಯಿಲ್ಲ, ನೀನು ಮಾಡುತ್ತಿರುವ ದಾರಿ ಸರಿಯಿಲ್ಲ, ಇದು ನಿನ್ನನ್ನು ಪಾಪದಲ್ಲಿ ನಡೆಸುತ್ತದೆ, ನಿನ್ನ ಜೀವಿತವನ್ನು ನಾಶಪಡಿಸುತ್ತದೆ ಅಂತ ಅನೇಕ ಬಾರಿ ತಾಯಿ ಹೇಳುವಾಗಲೂ ಲೀಸಾ ಶಾರ್ಕಿಯವರು ತನ್ನ ತಾಯಿಯ ಮಾತನ್ನ ತಾತ್ಸಾರ ಮಾಡುತ್ತಾ ಕೆಟ್ಟ ಸ್ನೇಹಿತರೊಟ್ಟಿಗೆ ಕೆಟ್ಟ ಸಂಬಂಧಗಳನ್ನು ಇಟ್ಟುಕೊಂಡು ಮಾದಕ ವಸ್ತುಗಳಿಗೆ ಗುಲಾಮವಾಗಿ ಜೀವಿಸ್ತಾ ಇದ್ದರು. ಆದರೆ ಒಂದು ಸಮಯದಲ್ಲಿ ಹೀಗೆ ಒಂದು ಮನೆಯಲ್ಲಿ ಚಿಕ್ಕದಾದ ಒಂದು ಪಾರ್ಟಿಯನ್ನು ಮಾಡುವಂಥ ಸಮಯದಲ್ಲಿ ಅವರ ಸ್ನೇಹಿತರು ಲೀಸಾ ಶಾರ್ಕಿಯವರಿಗೆ ಓವರ್ ಡೋಸ್ ಇರುವಂಥ ಮಾದಕ ವಸ್ತುವನ್ನ ಆಕೆಗೆ ತೆಗೆದುಕೊಳ್ಳಿಕ್ಕೆ ಪ್ರೇರೇಪಿಸ್ತಾರೆ. ಈಕೆಗೆ ತುಂಬ ಫೋರ್ಸ್ ಮಾಡಿ ಅದನ್ನು ಕೊಟ್ಟಿದ್ದ ಕಾರಣದಿಂದ, ಡೋಸೇಜ್ ಇದ್ದ ಕಾರಣಕ್ಕೆ ಆಕೆಯು ಅನ್ಕಾನ್ಷಿಯಸ್ ಆಗಿ ಆಕೆಗೆ ಕೋಮಾ ಹೋಗುವಂಥ ಪರಿಸ್ಥಿತಿ ಬರುತ್ತದೆ. ಆಕೆಯೇ ತನ್ನ ದೇಹವೆಲ್ಲ ನೀಲಿಗೆ ತಿರುಗ್ತಾ ಇದೆ, ತನ್ನ ಮೈಂಡ್ ಎಲ್ಲ ಫುಲ್ಲು ಅನ್ಕಾನ್ಷಿಯಸ್ ಆಗ್ತಾ ಇದೆ. ಆಕೆಗೆ ಕೆಲವೊಂದು ಕಣ್ಣು ಬಿಡಲಿಕ್ಕೆ ಆಗ್ತಾ ಇಲ್ಲ, ಕೆಲವೊಂದು ಮಾತ್ರ ಕಾಣಿಸ್ತಾ ಇದೆ, ನೋಡ್ಲಿಕ್ಕೆ ಆಗ್ತಾ ಇದೆ, ಆದರೆ ಆಕೆಗೆ ಪ್ರತಿಕ್ರಿಯಿಸ್ಲಿಕ್ಕೆ ಆಗ್ತಾ ಇರಲಿಲ್ಲ. ಆಕೆ ಹೇಳ್ತಾ ಇದ್ದಾರೆ, ದಯಮಾಡಿ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ, ದಯವಿಟ್ಟು ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಅಂತ ತನ್ನ ಸನ್ನೆ ಮಾಡುತ್ತಾ ಹೇಳುತ್ತಾ ಸ್ನೇಹಿತರಿಗೆ ಹೇಳುತ್ತಿದ್ರು ಸಹ ಸ್ನೇಹಿತರಿಗೆ ಹೆದರಿಕೆ ಆಗುತ್ತೆ. ನಾವೀಗೇನಾದರೂ ಆಸ್ಪತ್ರೆಗೆ ಆಕೆಯನ್ನು ಕರೆದುಕೊಂಡು ಹೋದರೆ ನಾವೇ ಆಕೆಗೆ ಹೈ ಡೋಸೇಜ್ ಕೊಟ್ಟಿದ್ದೇವೆ ಅಂತ ನಮ್ಮನ್ನ ದೂರ್ತಾರೆ. ಆದ ಕಾರಣ ಈಕೆಯನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋದು ಬೇಡ ಅಂತ ಅವರು ಮಾತನಾಡಿಕೊಳ್ಳುತ್ತಿರುವುದು ಈ ಲೀಸಾ ಶಾರ್ಕಿಗೆ ಗೊತ್ತಾಗ್ತಾ ಇದೆ. ಆದರೆ ಈಕೆಗೆ ಏನನ್ನು ರಿಯಾಕ್ಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಈ ಸಮಯದಲ್ಲಿ ಆ ಸ್ನೇಹಿತರು ಏನು ಮಾಡ್ತಾರೆ ಅಂದರೆ, ಸ್ನೇಹಿತರು ಎಲ್ಲ ಮಾತನಾಡಿಕೊಂಡು ಈಕೆನ ಆಸ್ಪತ್ರೆಗೆ ಕರೆದುಕೊಂಡು ಹೋದ್ರೆ ನಮಗೆ ಅಪಾಯ, ಈಕೆಯನ್ನ ಒಂದು ದೊಡ್ಡ ಡಸ್ಟ್ಬಿನ್ ಬ್ಯಾಗಲ್ಲಿ, ಅಮೆರಿಕ ದೇಶದಲ್ಲಿ ನಮ್ಮ ಹಾಗೆ ಚಿಕ್ಕ ಚಿಕ್ಕದಾದಂಥ ಡಸ್ಟ್ಬಿನ್ಗಳಿರೋದಿಲ್ಲ, ದೊಡ್ಡದಾದಂತಹ ಡಸ್ಟ್ಬಿನ್ ಬ್ಯಾಗ್ಗಳಿರುತ್ತೆ. ಆ ಬ್ಯಾಗ್ನಲ್ಲಿ ಆಕೆನ ಹಾಕಿ ಫುಲ್ ಜಿಪ್ ಹಾಕಿ ಹೋಗಿ ಅವರನ್ನು ಆ ಡಸ್ಟ್ಬಿನ್ ಇರುವಂತಹ ಆ ಗಾರ್ಬೇಜ್ ಎಲ್ಲ ಡಿಸ್ಪೋಸ್ ಮಾಡುವಂತಹ ಸ್ಥಳಕ್ಕೆ ಹೋಗಿ ಇವರನ್ನು ಎಸೆದು ಬಿಡ್ತಾರೆ. ಎಸೆಯುವಾಗ ಆಕೆಗೆ ಹೇಳಲಿಕ್ಕೆ ಆಗ್ತಾ ಇಲ್ಲ. ಆಕೆಗೆ ಸ್ವಲ್ಪ ಮಟ್ಟಿಗೆ ಮಾತ್ರ ಜ್ಞಾನ ಇದೆ, ಮತ್ತು ಇನ್ನೇನೂ ಕೂಡ ಆಕೆಗೆ ಜ್ಞಾನವಿಲ್ಲ. ಆಕೆ ಕಣ್ಣು ಮುಚ್ಚಿಕೊಂಡು ಆಕೆ ಕಣ್ಣು ಮುಚ್ಚಿಕೊಂಡಾಗ ಆಕೆಯ ಜೀವಿತದಲ್ಲಿ ಒಂದು ಅನುಭವ ಕಾಣಿಸ್ತಾ ಇದೆ. ಆಕೆ ದೊಡ್ಡ ಕತ್ತಲೆ ಉಳ್ಳಂತಹ ಜಾಗಕ್ಕೆ ಬಂದಿದ್ದಾಳೆ. ಅಲ್ಲಿ ಎಲ್ಲರೂ ಕೂಡ ಕೂಗಾಡ್ತಾ ಇದ್ದಾರೆ, ಅಯ್ಯೋ ಉರಿ, ನನಗಾಗ್ತಾ ಇಲ್ಲ, ನನ್ನ ಇನ್ನ ಇಲ್ಲಿಂದ ಬಿಡಿರಿ ಅಂತ ಆಕೆಯನ್ನ ಅನೇಕರು ಬಂದು ಬಾಣಗಳನ್ನ ಬಿಡ್ತಾ ಇರುವಂಥ ಅನುಭವ, ಅನೇಕರು ಬಂದು ಆಕೆಯನ್ನ ಸುಡ್ತಾ ಇರುವಂಥ ಅನುಭವವಾಗ್ತಾ ಇದೆ. ಆಕೆಗೆ ಉರಿ, ಅಯ್ಯೋ ನನಗೆ ಬೇಡ, ನನಗೇನು ಮಾಡಬೇಡಿ ಅಂತ ಆಕೆ ಕಿರುಚ್ಕೊಳ್ತಾ ಇದ್ದಾಳೆ. ಆಕೆ ಕಿರುಚ್ಕೊಳ್ತಾ ಇದ್ದಾರೆ, ಆದರೆ ಆ ಉರಿ ನಿಲ್ತಾ ಇಲ್ಲ. ಆಕೆಯನ್ನ ಹಿಂಸಿಸ್ತಾ ಇರುವಂಥ ಕ್ರಿಯೆಗಳು ನಿಲ್ತಾ ಇಲ್ಲ. ದೊಡ್ಡ ಜನರಿನ ಗುಂಪಿದೆ, ಆ ಜನರೆಲ್ಲ ಕೂಗಾಡ್ತಾ ಇದ್ದಾರೆ, ಅಯ್ಯೋ ಉರಿಯನ್ನ ತಡೆದುಕೊಳ್ಳ ಆಗ್ತಾ ಇಲ್ಲ ಅಂತ ಅನೇಕರು ಬೊಬ್ಬೆ ಇಡ್ತಾ ಇದ್ದಾರೆ. ಅದೇ ಸಮಯದಲ್ಲಿ ಇವಳಿಗೂ ಕೂಡ ಅನೇಕ ರೀತಿಯಾದ ಹಿಂಸೆಯನ್ನ ಉಂಟಾಗ್ತಿದೆ. ಈ ನಡೆಯುವಂಥ ಸಮಯದಲ್ಲಿ ಆಕೆ ತನ್ನ ಜೀವಿತದಲ್ಲಿ ಈ ಭೂಮಿಯಲ್ಲಿ ಮಾಡಿದಂಥ ಎಲ್ಲ ಕಾರ್ಯಗಳನ್ನು ನೆನಪಿಸಿಕೊಳ್ತಾ ಇದ್ದಾಳೆ. ನೆನಪಿಸಿಕೊಂಡು ಅಯ್ಯೋ ನಾನು ತಪ್ಪು ಮಾಡಿದೆ ಅಂತ ತನಗಿರುವ ಎಲ್ಲ ಶಕ್ತಿಯನ್ನು ಬಿಟ್ಟು ಜೋರಾಗಿ ಏಸುವೆ ಅಂತ ಕಿರುಚಿಕೊಳ್ಳುವಾಗ ಆಕೆ ಕಣ್ಣು ಬಿಟ್ಟು ನೋಡುವಾಗ ಆಸ್ಪತ್ರೆಯಲ್ಲಿದ್ದಾಳೆ. ಅಯ್ಯೋ ನನಗೇನು ಮಾಡಬೇಡಿ, ನನ್ನನ್ನು ಬಿಟ್ಟು ಬಿಡಿ, ನನ್ನನ್ನು ಬಿಟ್ಟು ಬಿಡಿ ಅಂತ ಹೇಳುವಾಗ ಅಲ್ಲಿರುವಂಥ ಒಬ್ಬ ನರ್ಸ್ ಹೇಳ್ತಾ ಇದ್ದಾರೆ, ಸಮಾಧಾನ ಮಾಡಿಕೊಳ್ಳಿ, ನೀವು ಸೇಫ್ ಆಗಿದ್ದೀರಾ, ನೀವು ಸುರಕ್ಷಿತವಾಗಿದ್ದೀರಾ, ಸಮಾಧಾನ ತಂದುಕೊಳ್ಳಿ ಅಂತ ಹೇಳುವಾಗ ಈಕೆಗೆ ಆಶ್ಚರ್ಯವಾಗುತ್ತೆ. ಆ ಅನುಭವದಲ್ಲಿದ್ದಾಗ ಆಕೆಯ ತಾಯಿಯ ಮಾತುಗಳು ಲೀಸಾ ಶಾರ್ಕಿ ಅವರಿಗೆ ನೆನಪು ಬರುತ್ತೆ. ತನ್ನ ತಾಯಿ ಎಷ್ಟೋ ಸಲ ಹೇಳಿದ್ರು, ಎಷ್ಟೋ ಸಲ ಎಚ್ಚರಿಕೆಯನ್ನ ಕೊಟ್ಟಿದ್ರು, ನಾನು ಮಾತನ್ನ ಕೇಳಲಿಲ್ಲ, ಅಯ್ಯೋ ಇಂತಹ ಅನುಭವ ನನ್ನ ಜೀವಿತದಲ್ಲಿ ಆಯ್ತಲ್ಲ ಅಂತ ಆಕೆಗೆ ಆದಂಥ ಅನುಭವ ಬೇರೆ ಯಾವುದೂ ಅಲ್ಲ, ಆಕೆಗೆ ನರಕದ ಅನುಭವ ಆಯಿತು. ಎಷ್ಟೋ ಸಮಯದಲ್ಲಿ ನಾವು ಅಮೆರಿಕ ದೇಶಗಳಲ್ಲಾಗಿರ್ಬೋದು, ನಮ್ಮ ಇಂಡಿಯಾ ದೇಶದಲ್ಲಾಗಿರ್ಬೋದು, ಹೀಗೆ ಕೆಟ್ಟ ಘೋರವಾದ ಪಾಪಿಷ್ಟ ಕಾರ್ಯದಲ್ಲಿ ಇದ್ದಂಥವರಿಗೆ ದೇವರು ಇಂಥ ಅನುಭವಗಳನ್ನು ಕೊಟ್ಟು ಅವರ ಜೀವಿತವನ್ನು ಬದಲಾಯಿಸಿದ್ದಾರೆ. ಲೀಸಾ ಶಾರ್ಕಿಯವರು ಅದರಿಂದ ಹೊರಗೆ ಬರಲಿಕ್ಕೆ, ಆ ಅನುಭವವನ್ನು ಅವರು ಪಡೆದುಕೊಂಡ ಆ ಅನುಭವದಿಂದ ಹೊರಗೆ ಬರಲಿಕ್ಕೆ ಸುಮಾರು 2 ರಿಂದ 3 ವರ್ಷಗಳು ಸಮಯವನ್ನು ತೆಗೆದುಕೊಳ್ಳುತ್ತು. ಅಂದು ಅವರ ತಾಯಿ ಸುರಿಸಿದ ಕಣ್ಣೀರು, ಅಂದು ಅವರ ತಾಯಿ ಮಾಡಿದ ಪ್ರಾರ್ಥನೆಯು ವ್ಯರ್ಥವಾಗಿ ಹೋಗಿಲ್ಲ.
ಲೀಸಾ ಶಾರ್ಕಿಯವರ ತಾಯಿ ಮಾಡಿದಂಥ ಪ್ರಾರ್ಥನೆಯು ಆಕೆಯ ಜೀವಿತವನ್ನು ಬದಲಾಯಿಸಿ ಆಕೆ ಇನ್ನೊಬ್ಬರಿಗೆ ಸಾಕ್ಷಿಯುಳ್ಳ ಮಗಳಾಗಿ ಜೀವಿಸುವಂತೆ ಮಾಡ್ತು. ಇಂದು ನೀವು ನಿಮ್ಮ ಮಕ್ಕಳು ದಾರಿ ತಪ್ಪಿದ್ದಾರೆ ಅಂತ ಕಣ್ಣೀರಿಡುವುದಾದರೆ ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳಿ ಲೀಸಾ ಶಾರ್ಕಿಯ ಜೀವಿತದಲ್ಲಿ ಮಾಡಿದಂಥ ಅದ್ಭುತವನ್ನು ನಿಮ್ಮ ಜೀವಿತದಲ್ಲೂ ಕೂಡ ಮಾಡಲಿದ್ದಾರೆ. ದಯಮಾಡಿ ನಿಮ್ಮ ಮಕ್ಕಳಿಗೋಸ್ಕರ ಎಡಬಿಡದೆ ಪ್ರಾರ್ಥನೆ ಮಾಡಿ. ಅವರು ಮಾತನ್ನ ಕೇಳ್ತಾ ಇಲ್ಲ, ನಿಮಗೆ ಅವಿಧೇಯತನ ತೋರಿಸ್ತಾ ಇದ್ದಾರೆ, ಅವರು ಇಷ್ಟ ಬಂದಂತಹ ಪಾಪದಲ್ಲಿ ಮುಳುಗಿ ಹೋಗಿದ್ದಾರೆ, ಕುಡುಕುತನ ಕೆಟ್ಟತನದಲ್ಲಿ ಮುಳುಗಿ ಹೋಗಿದ್ದಾರೆ ಅಂತ ನೀವು ಯೋಚಿಸುತ್ತಾ ಇರುವುದಾದರೆ ನಿಮ್ಮ ಮಕ್ಕಳಿಗಾಗಿ ಕಣ್ಣೀರಿಟ್ಟು ಪ್ರಾರ್ಥಿಸಿರಿ. ದೇವ್ರು ನಿಮ್ಮ ಮಕ್ಕಳನ್ನು ಬದಲಾಯಿಸ್ತಾರೆ. ದೇವ್ರ ವಾಕ್ಯದ ಮೂಲಕ, ಈ ಸಾಕ್ಷಿಯ ಮೂಲಕ ದೇವ್ರು ನಿಮ್ಮನ್ನು ಬಲಪಡಿಸಿದ್ದಾರೆ ಅಂತ ನಾನು ನೆನೆಸ್ಕೊಳ್ತೇನೆ. ಅನೇಕ ಯವನಸ್ಥರು ಈ ವಿಡಿಯೋ ನೋಡ್ತಾ ಇರುವುದಾದರೆ ಲೀಸಾ ಶಾರ್ಕಿ ಅವರಿಗೆ ದೇವರು ಅವಕಾಶ ಕೊಟ್ಟ ಹಾಗೆ ಅನೇಕ ಸಲ ನಿಮಗೂ ಅವಕಾಶಗಳನ್ನು ದೇವರು ಕೊಡ್ತಾ ಇದ್ದಾರೆ. ಈ ಸಮಯದಲ್ಲೇ ದೇವರು ನಿಮಗೆ ಅವಕಾಶ ಕೊಡ್ತಾ ಇದ್ದಾರೆ. ನೀವು ಮಾಡ್ತಿರುವ ಕೆಟ್ಟ ಕಾರ್ಯಗಳು, ಕೆಟ್ಟ ಸಂಬಂಧಗಳು, ಕೆಟ್ಟ ವ್ಯಾಮೋಹಗಳಿಂದ ದಯಮಾಡಿ ನೀವು ಹೊರಗಡೆ ಬರುವುದಾದರೆ ದೇವರು ನಿಮಗೆ ಒಳ್ಳೆಯ ಜೀವಿತವನ್ನು ರೂಪಿಸಿಕೊಡಲಿದ್ದಾರೆ. ಇಲ್ಲವಾದರೆ ನೀವು ದೇವರ ಶಿಕ್ಷೆಗೆ ಒಳಗಾಗ್ತೀರಾ. ಪ್ರೀತಿಯ ಸಹೋದರ ಸಹೋದರಿಯರೇ, ಪ್ರೀತಿಯ ಯವನಸ್ಥರೇ, ದಯಮಾಡಿ ನಿಮ್ಮ ಜೀವಿತವನ್ನು ಯೇಸು ಕ್ರಿಸ್ತನ ಕೈಗೆ ಒಪ್ಪಿಸಿಕೊಡಿರಿ. ಇಲ್ಲವಾದರೆ ನಿಮ್ಮ ಜೀವಿತವನ್ನು ನೀವೇ ನಾಶಪಡಿಸಿಕೊಳ್ತೀರಾ. ಈ ಸಮಯದಲ್ಲಿ ಮೊಣಕಾಲೂರಿ, ಏಸಪ್ಪ ನನ್ನನ್ನು ಕ್ಷಮಿಸು, ನನ್ನನ್ನು ಬದಲಾಯಿಸು. ದೇವರಿಂದ ವಾಕ್ಯವನ್ನು ಕೇಳಿದ ಪ್ರಕಾರವಾಗಿ ದೇವರೇ ನನ್ನ ಜೀವಿತದಲ್ಲಿರುವಂಥ ನಿನಗಿಷ್ಟವಿಲ್ಲದ ಗುಣಗಳು, ಇಷ್ಟವಿಲ್ಲದ ಪಾಪದ ಕಾರ್ಯಗಳು ಯೇಸುವಿನ ನಾಮದಲ್ಲಿ ಬಿಡುಗಡೆ ಕೊಡಂತ ನೀವು ಪ್ರಾರ್ಥನೆಯನ್ನು ಮಾಡ್ರಿ. ಪ್ರೀತಿಯ ತಂದೆ ತಾಯಿಗಳೇ, ನಿಮ್ಮ ಮಕ್ಕಳನ್ನು ನೆನೆಸಿ ಪ್ರಾರ್ಥನೆ ಮಾಡಿ. ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ಈ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ. ದೇವರಿಂದ ವಾಕ್ಯವನ್ನು ಕೇಳಿದ ಹಾಗೆ ದೇವರೇ ಪ್ರಾರ್ಥನೆಯಿಂದ ದೇವರೇ ಮಕ್ಕಳ ಜೀವಿತವು ಬದಲಾಗುತ್ತದೆ. ತಂದೆ ತಾಯಿಗಳಾದಂಥವರು ಪ್ರಾರ್ಥಿಸುವುದು ಜವಾಬ್ದಾರಿಯಾಗಿದೆ ಅಂತ ನಾವು ವಾಕ್ಯದ ಮೂಲಕ ತಿಳಿದುಕೊಂಡಿದ್ದೇವೆ. ಪ್ರಾರ್ಥಿಸುವುದಾದರೆ ಜೀವಿತವು ಬದಲಾಗುತ್ತದೆ, ಜೀವಿತಗಳು ಫಲಭರಿತವಾಗುತ್ತದೆ ಅಂತ ನಾವು ಧ್ಯಾನಿಸಿದ್ದೇವೆ. ದಯಮಾಡಿ ತಂದೆ ತಾಯಿಗಳಿಗೆ ಪ್ರಾರ್ಥಿಸಲು ನೀನು ಕೃಪೆಯನ್ನು ಅನುಗ್ರಹಿಸು. ಅವಿಧೇಯತೆಯನ್ನು ತೋರಿಸುವಂಥ ಯವನಸ್ಥ ಮಕ್ಕಳನ್ನು ಮುಟ್ಟು, ಚಿಕ್ಕ ಮಕ್ಕಳನ್ನು ಮುಟ್ಟು. ಅವರ ಕೋಪಗಳು, ಅವರ ಹಠಗಳು, ಅವರ ಎಲ್ಲ ದುಷ್ಟ ಕಾರ್ಯಗಳು ಯೇಸುವಿನ ನಾಮದಲ್ಲಿ ದೇವರೇ ನೀನು ತಾನೇ ಸರಿಪಡಿಸಬೇಕಾಗಿ, ನೀನು ತಾನೇ ಈ ಮಕ್ಕಳಿಗೆ, ಈ ತಂದೆ ತಾಯಿಗಳಿಗೆ ಸಹಾಯ ಮಾಡಬೇಕಾಗಿ ದೇವರೇ ಬೇಡಿಕೊಳ್ತೇವೆ ರಾಜ. ನೀನು ಕೃಪೆಯನ್ನು ಅನುಗ್ರಹಿಸು, ನೀನು ಬಲವನ್ನು ಅನುಗ್ರಹಿಸಬೇಕಾಗಿ ಎಲ್ಲವನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇವೆ ತಂದೆ. ಆಮೇನ್, ಆಮೇನ್. ದೇವರ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. Thanks for watching. God bless you.